ಡೇರ್ ಡೆವಿಲ್ ಮುಸ್ತಫಾದಲ್ಲಿ ಆ್ಯಕ್ಟ್ ಮಾಡಿದಂತಹ ಶಿಶಿರ್ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಈ ಒಂದು Prajavani ಸಿನಿ ಸಮ್ಮಾನದಲ್ಲಿ ಬಂದಿದೆ. ಅವ್ರನ್ನ ಮಾತಾಡ್ಸೋಣ, ಅವ್ರು ಯಾವ ರೀತಿ ಅವ್ರಿಗೆ ಫೀಲ್ ಆಗ್ತಾ ಇದೆ ಕೇಳೋಣ. ನಮಸ್ತೆ, ಒನ್ಸ್ ಅಗೇನ್ ಮುಸ್ತಫಾ ಮೂವಿಗೆ ಒಂದು ಪ್ರಶಸ್ತಿ ಬರ್ತಾ ಇರೋದು, ನಿಮಗೆ ಅತ್ಯುತ್ತಮ ನಟ ಪ್ರಶಸ್ತಿ ಬಂದಿದೆ.
ಸಖತ್ ಖುಷಿ ಆಗುತ್ತೆ. ಅಂದರೆ ಅಂಥ ಲೆಜೆಂಡ್ರಿ ಆ್ಯಕ್ಟರ್ಸ್ ಜೊತೆ ನಾಮಿನೇಟ್ ಆಗೋದೇ ಸಖತ್ ಖುಷಿ ಆಗುತ್ತೆ. ಇನ್ನು ಅವಾರ್ಡ್ ಬಂದಿದೆ ಅಂದರೆ ಡಬಲ್ ಖುಷಿ, ಬ್ಲೆಸ್ಸಿಂಗ್, it's a blessing ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ Prajavani ಗೆ thank you. ಈ ಥರ ವ್ಯಾಲಿಡೇಷನ್ಸ್ ಆ್ಯಕ್ಟರ್ಸ್ಗೆ ಸಿಗ್ತಾ ಇದ್ದರೆ ಮುಂದೆ ಕೆಲಸ ಮಾಡೋದಕ್ಕೂ ಹುರುಪು ಬರುತ್ತೆ ಹಾಗೆ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ನಿಮ್ಮ ಒಂದು ಹೆಸರು ನಾಮಿನೇಷನಲ್ಲಾದರೂ ಬರುತ್ತೆ ಇಲ್ವೋ ಅಂತ?
ಇಲ್ಲ, ನಾನು ಪೇಪರಲ್ಲಿ ನೋಡಿದೆ. ನಾವು ಆವಾಗ ಫುಲ್ ನನ್ನ ಫ್ರೆಂಡ್ಸ್ ಎಲ್ಲ ಮೆಸೇಜ್ ಹಾಕ್ತಿದ್ದಾರೆ, ಏನು ಮಗ ಹಿಂಗೆ ಅಂದರೆ ಶಿವಣ್ಣ ಅವರಾಗಿರ್ಬೋದು, ಲೆಜೆಂಡ್ರಿ ಆ್ಯಕ್ಟರ್ಸು. ಸೊ ಸಖತ್ತು. ನಾನು ಅದೇ ಶಿವಣ್ಣವ್ರನ್ನ ಥಿಯೇಟ್ರಲ್ಲಿ ನೋಡಿ ವಿಸಲ್ ಹೊಡಿತಾ ಇದ್ದಿದ್ದು ನಾವು. ಅಂದರೆ ಅದು ಅವ್ರ ಜೊತೆ ನಾಮಿನೇಟ್ ಆಗ್ಬಿಟ್ಟಾಗ ಒಂಥರ ಭಯ ಆಗಕ್ಕೆ ಶುರು ಆಗುತ್ತೆ, ರೆಸ್ಪಾನ್ಸಿಬಿಲಿಟಿ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಅವಾರ್ಡು ಅಂದರೆ ಗೊತ್ತಿಲ್ಲ, ಅಂದರೆ ಸಖತ್ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಅಂದರೆ ತುಂಬ ಅಂದರೆ ಸೀನಿಯರ್ ಆ್ಯಕ್ಟರ್ಸ್ ಮಧ್ಯೆ ನಾಮಿನೇಟ್ ಆಗೋದೇ ತುಂಬ ಅದೃಷ್ಟ ಆ್ಯಕ್ಚುಲಿ ಅದು. ಹಾಗೆ
ಅವಾರ್ಡ್ ತೊಗೊಂಡ್ಮೇಲೆ ಒಬ್ಬ ನಟನ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಸೊ ಅವರು ಆಯ್ಕೆ ಮಾಡ್ಕೊಳ್ಳುವಂಥ ಫಿಲ್ಮ್ಗಳ ಮೇಲೆ ಜಾಸ್ತಿ ನಿಗಾ ವಹಿಸ್ಬೇಕಾಗತ್ತೆ. ಸೊ ನಿಮ್ಮ ಜವಾಬ್ದಾರಿ ಎಷ್ಟು ಜಾಸ್ತಿ ಆಗಿದೆ, ಮುಂದಿನ ದಿನಗಳಲ್ಲಿ ಯಾವ ಥರ ನಾವು ನಿಮ್ಮನ್ನು ನೋಡ್ಬೋದು?
ಜವಾಬ್ದಾರಿ ಅಂದರೆ ಅದೇನೇ, ಅದು ಅದೆಲ್ಲ ಹೇರ್ ಅಂದರೆ ಹೇರ್ಕೊಳ್ ಹೇರೋ ಥರ ಆಗುತ್ತೆ. ಬಟ್ ಸ್ಟಿಲ್ ಆ ಬ್ಯಾಗೇಜ್ನೆಲ್ಲ ತೆಗೆದಿಟ್ಟು ಮತ್ತೆ ಫ್ರೆಶಾಗಿ ಕೆಲಸ ಮಾಡಬೇಕು, ಅದೇ ಇಂಪಾರ್ಟೆಂಟ್ ಅಂದರೆ ಕ್ರಿಯೇಟಿವ್ ಜಾಬಲ್ಲಿ. ಸೊ ಮುಂದೆ ವಿ ಕೆ ಟ್ವೆಂಟಿ ನೈನ್ ನಡೀತಾ ಇದೆ, ಜಡೇಶ್ ಸರ್ದು, ವಿಜಯಣ್ಣನ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ದುನಿಯಾ ವಿಜಯ್ ಅವ್ರ ಜೊತೆ. ಆಮೇಲೆ ಹಾಗೆ ಇನ್ನೂ ಮೂರು ಸಿನಿಮಾ ಆಗ್ತಾಯಿದೆ, ಸದ್ಯದಲ್ಲೇ ಎಲ್ಲ ಅನೌನ್ಸ್ ಆಗುತ್ತೆ. ತುಂಬ ಖುಷಿ ಆಗುತ್ತೆ ಕೆಲಸ ಮಾಡೋದಕ್ಕೆ. ಅಂದರೆ ನಾವು ಅಂದ್ಕೊಂಡಿದ್ದು ಕೆಲಸನ, ಅಂದರೆ ನಾವು ಇಷ್ಟಪಟ್ಟು ಏನೋ ಕನ್ಸು ಕಾಣ್ತಿದ್ದಿದ್ದು ಕೆಲಸ ಇವಾಗೆಲ್ಲ ಅಂದರೆ it's happening ಅಲ್ವಾ, ಸೊ ತುಂಬ ಖುಷಿ ಆಗುತ್ತೆ.
Thank you so much and con congrats once again.
Thank you, thank you.